ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರಿನಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ನಡೆದಿರುವ ಹೃದಯ ವಿದ್ರಾವಕ ಘಟನೆಯಿಂದಾಗಿ ಸಾಂಸ್ಕೃತಿಕ ನಗರಿಯ ಜನತೆಗೆ ಆಘಾತ ಉಂಟಾಗಿದೆ. ದಸರಾದಲ್ಲಿ ತಮ್ಮ ಜೀವನೋಪಾಯಕ್ಕಾಗಿ ದುಡಿಯಲು ಬಂದ ವಲಸೆ ಕಾರ್ಮಿಕರು ತಮ್ಮ ಮಗಳ ದುರಂತ ಅಂತ್ಯವನ್ನು ಕಾಣುವಂತಾಗಿದೆ. ಇಂತಹ ಘಟನೆಗಳು ಮತ್ತೆ ಮರುಕಳಿಸದಂತೆ ಸರ್ಕಾರ ತಕ್ಷಣ ಎಲ್ಲಾ ರೀತಿಯ ಕ್ರಮ ವಹಿಸಬೇಕು ಮತ್ತು ಬಾಲಕಿಯ ಕುಟುಂಬಕ್ಕೆ ಪರಿಹಾರ ಘೋಷಿಸಿ ಆ ಕುಟುಂಬಕ್ಕೆ ಆಧಾರವನ್ನು ಮಾಡಿಕೊಡಬೇಕು ಮತ್ತು ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಒತ್ತಾಯಿಸಿ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಬಿ ಬಿ ರಾಜಶೇಖರ್, ಮೈಸೂರು ಜಿಲ್ಲಾಧ್ಯಕ್ಷರಾದ ಸಂತೋಷ್, ರಾಜ್ಯ ಖಜಾಂಚಿ ನಂಜುಂಡ, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಮಂಜುಳಾ, ಮೈಸೂರು ಜಿಲ್ಲಾಧ್ಯಕ್ಷ ಮನುಗೌಡ, ಹೊನ್ನೇಗೌಡ, ಮಹದೇವಸ್ವಾಮಿ, ಹರೀಶ, ಗೌತಮ್, ನೇಹಾ, ಸುನಿಲ್, ಮಂಜು, ಸಿಂಧುವಳ್ಳಿ ಶಿವಕುಮಾರ್, ಇ ವಿ ನಾಗರಾಜು, ಲೋಕೇಶ್ ಇನ್ನಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಆತ್ಮೀಯ ಕನ್ನಡದ ಬಂಧುಗಳೇ, ಈ ದಿನ ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಮೈಸೂರು ನಗರದಲ್ಲಿ ಇತ್ತೀಚೆಗಂತೂ ಒಂದು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಒಂದು ಪ್ರಕರಣಗಳು, ಈ ತರದ ಪ್ರಕರಣಗಳು ಹೆಚ್ಚಾಗ್ತಾ ಇರೋ ಕಾರಣ ಇದನ್ನ ವಿರೋಧಿಸಿ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಒಂದು ದಸರಾದ ಸಂದರ್ಭದಲ್ಲಿ ಒಂದು ಜೀವನವನ್ನ ಕಟ್ಕೊಳ್ಳಿಕ್ಕೆ ಬಂದಂತಹ ಒಂದು ಬಡ ಕುಟುಂಬದ ಒಂದು ಹೆಣ್ಣು ಮಗಳನ್ನ, ಅದು ಹತ್ತು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಆಗಿರುವಂತಹ ಘಟನೆ ಮೈಸೂರಿನ ಜನತೆಗೆ ಒಂದು ಬಹಳ ನೋವಿನ ಸಂಗತಿ. ಮತ್ತೆ ಮೈಸೂರು ಜಿಲ್ಲೆಯನ್ನ ಬರೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶ ವಿದೇಶಗಳಲ್ಲೂ ಸಹ ಒಂದು ಪ್ರಖ್ಯಾತಿ ಪಡೆದಿರುವಂತಹ ಜಿಲ್ಲೆ ಮೈಸೂರು ನಗರ. ಇಂತಹ ಮೈಸೂರಿನಲ್ಲಿ ಈ ರೀತಿ ಘಟನೆಗಳು ಪದೇ ಪದೇ ನಡೀತಾ ಇರೋದು ಇದು ಬಹಳ ಖಂಡನೀಯ. ಆದ್ರೆ ಅದಕ್ಕೆ ಪೊಲೀಸ್ ನಮ್ಮ ಪೊಲೀಸ್ ಅಧಿಕಾರಿಗಳು ಅವರನ್ನ ಎಡಮುರೆ ಕಟ್ಟಿದ್ರು ಸಹ ಕಾನೂನು ವ್ಯವಸ್ಥೆಯಲ್ಲಿ ಹೆಚ್ಚಿನ ಪ್ರಕರಣ ನಮ್ಮ ದುಡ್ಡಿನಲ್ಲಿ ಅವ್ರಿಗೆ ವರ್ಷಾನುಗಟ್ಲೆ ಅವರನ್ನ ಸಾಕಿ, ಅವ್ರ ಊಟ ತಿಂಡಿ ಕೊಟ್ಕೊಂಡು ಅವ್ರನ್ನ ಸಾಕಿ ಕಾನೂನನ್ನ ಜಾಸ್ತಿ ದಿನ ಅವರನ್ನ ಇಟ್ಕೊಳ್ಳುವಂತ ದುಸ್ಸಾಹಸ ಮತ್ತೆ ಕೆಲಸಕ್ಕೆ ದಯಮಾಡಿ ಮಾಡಬೇಡಿ. ಅವರಿಗೆ ಕನಿಷ್ಠ ಮೂರು ತಿಂಗಳು ಒಳಗಡೆ ಅವರಿಗೆ ಕಠಿಣವಾದ ಶಿಕ್ಷೆಯನ್ನ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ತರಬೇಕು ಅನ್ನೋದು ನಮ್ಮ ಒತ್ತಾಯ. ಅದರ ಜೊತೆಗೆ ಇದರ ಜೊತೆಗೆ ಮೃತಪಟ್ಟಿರುವಂತಹ ಒಂದು ಕುಟುಂಬಕ್ಕೆ ಕಾರ್ಮಿಕ ಇಲಾಖೆಯವರು ಅವ್ರಿಗೆ ಪರಿಹಾರವನ್ನ ಕೊಡಬೇಕು. ಯಾಕಂತಂದ್ರೆ ಅವರು ಹೊಟ್ಟೆಪಾಡಿ ಜೀವನಕ್ಕೆ ಬೀದಿ ಮೇಲೆ ತಿಂಗಳಾನ್ಗಟ್ಲೆ ವರ್ಷದ ಮೇಲೆ ಈ ಸರ್ತಿ ದಸರಾ ಬಂದಿದ್ರೆ ಈಗ ಹಾಸನ ಬೇರೆ ಬೇರೆ ಯಾವ್ಯಾವ ಜಾತ್ರೆಗಳು ನಡೀತವೆ, ಆ ಸಂದರ್ಭದಲ್ಲಿ ವಲಸೆ ಹೋಗುವಂತ ಕುಟುಂಬಗಳ ಒಂದು ಹೆಣ್ಮಗುವನ್ನ ಈ ರೀತಿ ಬಹಳ ಅಮಾನವೀಯವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋದು ಬಹಳ ಬಹಳ ಮನಸ್ಸಿಗೆ ನೋವು ತಂದಿದೆ. ಈ ಪ್ರಕರಣಗಳು ರಾಜ್ಯದಲ್ಲಿ ಮತ್ತೆ ಮತ್ತೆ ಮರುಕಳಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ದಯಮಾಡಿ ರಾಜ್ಯ ಸರ್ಕಾರ ಪೊಲೀಸ್ ಅಧಿಕಾರಿಗಳಿಗೆ ಬಹಳ ಫ್ರೀಡಮ್ ಅನ್ನು ನೀಡಿ ಇನ್ನೂ ಅಧಿಕ ಹೆಚ್ಚಿನ ಅಧಿಕಾರವನ್ನ ಕೊಡಬೇಕು. ಅವ್ರಿಗೆ ಇನ್ನು ಹೆಚ್ಚಿನ ಫ್ರೀಡಮ್ ಅನ್ನು ಕೊಟ್ಟು ಇಂಥವರನ್ನ ಬರೀ ಕಾಲಿಗೆ ಗುಂಡೇಟ್ ಹೊಡೆದ್ರೆ ಸಾಲಲ್ಲ, ದಯಮಾಡಿ ಅವ್ರಿಗೆ ತಲೆಗೋ ಎದೆಗೋ ಹೊಡೆದು ಶೂಟೌಟ್ ಅನ್ನ ಆಡಬಾರ್ದು ಕಾನೂನನ್ನ ಜಾರಿಗೆ ತರಬೇಕು ಅನ್ನೋದು ಕನ್ನಡ ರಕ್ಷಣಾ ವೇದಿಕೆಯ ಒತ್ತಾಯ. ಇವ್ರಿಗೆ ಇಂಥ ನೀಚ ಕೆಲಸ ಮಾಡದೇ ಇರುವಂತವ್ರನ್ನ ತಾವು ಅವ್ರಿಗೆ ಊಟ ತಿಂಡಿ ಕೊಟ್ಕೊಂಡು ಜನರ ದುಡ್ಡು ಸರ್ಕಾರದ ದುಡ್ಡಲ್ಲಿ ಅವರನ್ನ ರಕ್ಷಣೆ ಮಾಡಿಕೊಂಡು ಮತ್ತೆ ಅವ್ರ ಬೇಲ್ ಮೇಲೆ ಬಂದು ಮತ್ತೆ ಇನ್ನು ಹಲವಾರು ಕೃತ್ಯಗಳನ್ನ ಮಾಡುವಂತ ಕೆಲಸಗಳು ಆಗ್ತದೆ. ದಯಮಾಡಿ ಇಂತಹ ಘಟನೆ ಇಂತಹ ಒಂದು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಚಿಕ್ಕ ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವಂತಹ ಈ ಒಂದು ಅವಿವೇಕಿಗಳಿಗೆ, ಕಿಡಿಗೇಡಿಗಳಿಗೆ ಬಹಳ ದೊಡ್ಡ ಮಟ್ಟದ ಶಿಕ್ಷೆಯನ್ನ, ಅದು ಕಾಲಾವಧಿ ಒಂದು ಮೂರು ತಿಂಗಳಿಂದ ಆರು ತಿಂಗಳ ಒಳಗಡೆ ಆ ಪ್ರಕರಣಗಳು ಅಂತ್ಯವಾಗಬೇಕು ಅನ್ನೋ ನಿಟ್ಟಿನಲ್ಲಿ ಆ ಕಾನೂನು ಸುವ್ಯವಸ್ಥೆಯನ್ನ ಜಾರಿಗೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇದು ಸಿಎಂ ನಮ್ಮ ರಾಜ್ಯ ಮುಖ್ಯಮಂತ್ರಿ ಜಿಲ್ಲೆಗಳ ತವರು ಜಿಲ್ಲೆ, ಅವರ ತವರು ಜಿಲ್ಲೆಯಲ್ಲೇ ಈ ರೀತಿ ಪ್ರಕರಣಗಳಾದ್ರೆ ಇನ್ನ ಬೇರೆ ಜಿಲ್ಲೆ ಗತಿಗಳೇನು, ಬೇರೆ ಇನ್ಯಾರು ಇನ್ನು ಹೆಚ್ಚಿನ ರೀತಿಯಲ್ಲಿ ಬಂದು ಸಹಕಾರವನ್ನ ಮಾಡ್ತಾರೆ. ಜನ ಭಯಭೀತಿಯಲ್ಲಿ ಓಡಾಡುವಂತಹ ಕೆಲಸಗಳಾಗ್ತಾ ಇದೆ. ದಯಮಾಡಿ ಇದನ್ನ ಮೈಸೂರು ಪೊಲೀಸ್ ಇಲಾಖೆ ಬಹಳ ಮೈಸೂರು ಪೊಲೀಸ್ ಇಲಾಖೆಗೆ ಬಹಳ ರಾಜ್ಯ ಮಟ್ಟದಲ್ಲಿ ಬಹಳ ವಿಶೇಷವಾದ ಒಂದು ಗೌರವ ಇದೆ. ಆ ಶಕ್ತಿಯುತವಾಗಿ ಆ ಹೆಸರನ್ನ ಉಳಿಸ್ಕೊಂಡಿದ್ದಾರೆ, ಆ ಹೆಸರ ಅದೇ ತಕ್ಕ ನಡ್ಕೊತಾ ಇದ್ದಾರೆ. ಆದ್ರೆ ಇಂತಹ ಘಟನೆಗಳಿಗೆ ಮತ್ತೆ ಮತ್ತೆ ಮರಳು ಕಳಿಸ್ತಾ ಇರೋದು ಬಹಳ ಹದ್ದಿನ ಕಣ್ಣಿರ್ಬೇಕಾಗ್ತದೆ. ಬಹಳ ಎಚ್ಚರಿಕೆಯಲ್ಲಿ ಇಂತಹ ಪ್ರಕರಣಗಳು ಮರುಕಳಿಸಿದಾಗೆ ಹೆಚ್ಚಿನ ಶಿಕ್ಷೆಯನ್ನ ಮತ್ತೆ ಕಠಿಣವಾಗಿ ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನೋದು ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಆಗ್ರಹ. ಇದು ಹೋರಾಟದ ಅಂಗವಾಗಿ ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಮತ್ತೆ ಮೈಸೂರಿನಲ್ಲಿ ಕಾನೂನು ಸುವ್ಯವಸ್ಥೆ.